ನೋಡ್ರಿ ಗೈಸ್, ಹೆಂಗಿದೆ ನಮ್ಮ ನಂದಗಡ. ನಮ್ಮ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ನೋಡ್ರಿ ಹೆಂಗೆ ಕಾಣ್ತಾ ಇದ್ದಾನೆ. ಸೊ ನಮ್ಮ ಸೆಲ್ಯೂಟ್ ರೀ ಸಂಗೊಳ್ಳಿ ರಾಯಣ್ಣಗೆ. ಓಕೆ, ಬನ್ನಿ. Hi guys, welcome back to my YouTube channel. ಬರ್ರಿ ಫ್ರೆಂಡ್ಸ್, ಇವತ್ತಿನ vlog start ಮಾಡ್ತಾ ಇದ್ದೀನಿ. ಸೊ ನೋಡ್ರಿ, ಇವಾಗ ಅದೇ ನನ್ನ ಮನ್ಯಾಗ ಅಂದ್ರೆ ಇವಾಗ ಟೈಮ್ ಆಗೈತಿ 9 ಗಂಟೆ ಆಗೈತಿ ಫ್ರೆಂಡ್ಸ್. ನಾವು ಡ್ಯೂಟಿಗೆ ಹೋಗ್ಬೇಕು, ನೀವು ಡ್ಯೂಟಿಗೆ ಹೋಗ್ತಾ ಇರ್ಬೋದು ಬಹುಶಃ ಅನ್ಕೋತೀನಿ. ಸೊ let's go friends, ನೋಡೋಣ ಇವತ್ತಿನ ಬ್ಲಾಗ್ದಾಗ ಏನೇನು ಆಕೈತಿ ಏನೇನಿಲ್ಲ ಅಂತೇಳಿ ನೋಡೋಣ. ಸೊ ಸ್ಕಿಪ್ ಮಾಡದೆ ಪ್ಲೀಸ್ ನಮ್ಮ ಪೂರ್ತಿ ವಿಡಿಯೋ ನೋಡಿ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ and like and share comment ಮಾಡ್ರಿ ಫ್ರೆಂಡ್ಸ್. ಬರ್ರಿ, ಇವತ್ತ ಏನೇನು ಆಕೈತಿ ಏನೇನಿಲ್ಲ ಅನ್ನೋದು ನಾನು ನಿಮ್ಗೆ ತೋರಿಸ್ತೀನಿ. ಓಕೆ ಬರ್ರಿ. ಈ ಕಡೆ ನೋಡ್ರಿ ಗೈಸ್, ನಮ್ಮ ಟೆಂಗೆ ಟೆಂಗೆ ಸಾಹೇಬರು ಸೈಕ್ಲಿಂಗ್ ಮಾಡ್ತಾ ಇದ್ದಾರೆ. ನಮ್ಮ ಜಯಾನ್ ಸೈಕ್ಲಿಂಗ್ ಮಾಡ್ತಾ ಇದ್ದಾನೆ. ನೋಡ್ರಿ ಗೈಸ್, ಫೈನಲಿ ನಾನು ಬೆಳಗಾವಿ ಬಂದ್ಬಿಟ್ಟೇನ್ರಿ. ಯಾಕಂದ್ರೆ ಬೆಳಗಾವ್ದಾಗ ನಮ್ದು ಎರಡನೇ ಅಂಗಡಿ ಐತ್ರಿ, JCB spare parts ಅಂಗಡಿ. ಸೊ ಎದಕ್ಕೆ ಬಂದೆ ಅಂತಪ್ಪ ಅಂದ್ರೆ ಇಲ್ಲಿ ನಮ್ದು ಶಾಪ್ ಒಳಗೆ ಮಟೀರಿಯಲ್ ಬಂದೈತಿ. ಮಟೀರಿಯಲ್ ಇಲ್ಲಿ ಒಂದು ಅರ್ಧ ಇಟ್ಟು ಇನ್ನು ಉಳ್ಕಿದ ಅರ್ಧ ಮಟೀರಿಯಲ್ ನಮ್ಮ ಖಾನಾಪುರ ತೊಗೊಬೇಕಂತ ಐತ್ರಿ. ಹಿಂಗಾಗಿ ಸ್ಲೋ ಗಡಬಡ ಗಡಬಡ ಗಡಬಡದಾಗ ಬಂದ್ಬಿಟ್ಟೇನ್ರಿ ನಾನು. ನಡಕ ಬ್ಲಾಗ್ ಮಾಡ್ಲಿಕ್ಕೆ ಆಗ್ಲಿಲ್ಲ ನನಗೂ. ಸೊ ನೋಡೋಣ್ರಿ ಗೈಸ್, ಎಷ್ಟು ಆಕತಿ ಅಷ್ಟು ಮಾಡ್ತೇನ್ರಿ. ನೋಡ್ರಿ ಗೈಸ್, ಭಾಳ ಅಂದ್ರೆ ಭಾಳ ಕೆಟ್ಟ ಬಿಸಿಲು ಐತಿ ನೋಡ್ರಿ. ಭಾಳ ಅಂದ್ರೆ ಭಾಳ ಕೆಟ್ಟ ಬಿಸಿಲು ಐತ್ರಿ ಸಾಹೇಬ್ರ. ಏನು ಹೇಳ್ಬೇಕು ಅನ್ನೋದು ಗೊತ್ತಾಗತ್ತಿಲ್ಲ. ಬಿಸಿಲಂತೂ ಫುಲ್ ಜಬರ್ದಸ್ತ್ ಐತಿ. ನೋಡೋಣ್ರಿ ಗೈಸ್, ಮಳಿ ಇವತ್ತು ಆಗ್ತೈತೋ ಏನಿಲ್ಲೋ ಗೊತ್ತಿಲ್ಲ, ಬಟ್ ಆಗ್ತಿರ್ಬೋದು ಅಂತ ಹೇಳಿ ಅನ್ಸ್ತಾ ಐತ್ರಿ. ಯಾಕಂದ್ರೆ ಅಷ್ಟು ಕೆಟ್ಟ ಗರಂ ಆಗ್ತಾ ಐತ್ರಿ. ನೋಡ್ರಿ ನಮ್ದು ಉದ್ಯಮ ಹೆಂಗೈತಿ. ಸೊ ಎಲ್ಲ ಇಂಡಸ್ಟ್ರಿಯಲ್ ಏರಿಯಾ ನೋಡ್ರಿ ಫ್ರೆಂಡ್ಸ್. ಓಕೆ ಬರ್ರಿ. ಇದು ನೋಡ್ರಿ ಗೈಸ್, ನಮ್ಮ ಉದ್ಯಮ ಭಾಗ ಹೆಂಗೈತಿ. ನೋಡ್ರಿ ಗೈಸ್, ಫೈನಲಿ ನಾವು ಹೊಂಟೇವ ನಮ್ಮ ಖಾನಾಪುರ್ಗ. ಮಟೀರಿಯಲ್ ಅಂತೂ ತೊಗೊಂಡೇವ್ರಿ. ಸೊ ಇವಾಗ ನಾವು ಹೊಂಟೇವ್ ನೋಡ್ರಿ ಈಗ ನಮ್ಮ ಖಾನಾಪುರ್ಗ. Let's go. ಮಾಡಂತೂ ಫಸ್ಟ್ ಕ್ಲಾಸ್ ಐತೆ, ಕ್ಲೈಮೇಟ್ ಅಂತೂ ಜಬರ್ದಸ್ತ್ ಐತೆ ಬೆಳಗಾವ್ದಾಗ. ಸೊ ನೋಡ್ತಿರ್ಬೋದು ನೀವು ಕ್ಲೈಮೇಟ್ ಹೆಂಗೈತೆ ಅನ್ನೋದು. ಗೈಸ್, ಫೈನಲಿ ನಾನು ಖಾನಾಪುರಕ್ಕೆ ಬಂದಿದ್ದೆ. ಖಾನಾಪುರದಿಂದ ಮತ್ತೆ ಅರ್ಜೆಂಟ್ ಕೆಲಸ ಬಂದ ಕೂಡಲೇ ನಾನು ಮತ್ತೆ ಏನ್ ಮಾಡೀನ್ರಿ ಫ್ರೆಂಡ್ಸ್ ಅಂದ್ರೆ ಬಿಡಿ ಬಂದಿ ನೋಡ್ರಿಪ್ಪ.
ಇವಾಗ ನೋಡ್ರಿ ಗೈಸ್, ನಾವು ಫೈನಲಿ ಇವಾಗ ಇದೀವಿ ಗೊಲ್ಲಳ್ಳಿ. ಗೊಲ್ಲಳ್ಳಿ ಜಾತ್ರೆ ಇರ್ಬೋದು ರೀ ಫ್ರೆಂಡ್ಸ್ ಇದು. ಇವಾಗ ನಾವು ಎಕ್ಸಾಕ್ಟ್ ಲೊಕೇಶನ್ ಗೊಲ್ಲಳ್ಳಿದಾಗ ನೋಡ್ರಿ. ಇವಾಗ ನೋಡ್ರಿ ಗೈಸ್, ನಾವು ಫೈನಲಿ ಇವಾಗ ಬಂದಿದ್ದೀವಿ ನಮ್ಮ ಬೀಡಿಗೆ. ಬೀಡಿ ಊರಲ್ಲಿ ಎಂಟ್ರೆನ್ಸ್ ಅದು ನೋಡ್ರಿ ಫ್ರೆಂಡ್ಸ್. ಇವಾಗ ಕ್ಲೈಮೇಟ್ ಅಂತೂ ತುಂಬ ಜಬರ್ದಸ್ತ್ ಇದೆ, ಮಳೆ ಅಂತ ಆಗಿಲ್ಲ ನೋಡಿದ್ರೆ ಫ್ರೆಂಡ್ಸ್. ಇವಾಗ ನಾವು ಇರುವಂಥದ್ದು ಬೀಡಿ. ಸೂಪರ್ ಇದೆ ಊರಿದು. ನೋಡ್ರಿ ಹೆಂಗ್ ಹೊಂಟಿದೆ ಜೋಡಿ, ಸೂಪರ್ ಇದೆ. ನೋಡಿ ಗೈಸ್, ಇದಿರುವಂಥದ್ದು ನಂದಗಡ, ನಂದಗಡ ಊರಿದೆ. ಸೊ ಇಲ್ಲೇ ನಮ್ಮ ರಾಯಣ್ಣ ಗಲ್ಲಿಗೇರಿಸಿದ್ದು ಇದೇ ಊರಲ್ಲಿ, ನಂದಗಡದಲ್ಲಿ. ಸೊ ಮೇನ್ ಇಲ್ಲೇ ಇರ್ಬೋದು ರೀ ಅದು. ಭಾಳ ಮಾಡಿದ್ರೆ ಇಲ್ಲೊಂದು ಆಲದ ಮರ ಇದೆ. ಆ ಆಲದ ಮರ ಹತ್ರ ನಮ್ಮ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಗಲ್ಲಿಗೇರಿಸಿದ್ದು ಇದೇ ಊರು, ನಂದಗಡ ಅಂತೇಳಿ ಊರು. ನೋಡ್ರಿ, ಸ್ಟ್ಯಾಚು ಕೂಡ ಭಾಳ ಜಬರ್ದಸ್ತ್ ಮಾಡಿದ್ದಾರೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಗೈಸ್, ಮಳಿ ಅಂತೂ ಸ್ಟಾರ್ಟ್ ಆಗೈತೆ. ಮಳಿ ಹನಿ ಒಂದೊಂದು ಒಂದೊಂದು ಹನಿ ಬೀಳತ್ತವ್ರಿಪ್ಪ. ಮಳಿ ಸ್ಟಾರ್ಟ್ ಆಗೈತ್ರಿ ಫ್ರೆಂಡ್ಸ್. ನಾವು ನಂದಗಡೆಯಿಂದ ಮತ್ತೆ ಜಸ್ಟ್ ಇವಾಗ ಹೊಂಟೇವ್ರಿ ಖಾನಾಪುರಕ್ಕೆ. ಸೊ ಬನ್ನಿ, ಖಾನಾಪುರ ಹೋಗಿ ಡೈರೆಕ್ಟ್ ಭೇಟಿ ಆಗೋಣ. ಅಲ್ಲಿವರೆಗೆ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಇವಾಗ ನೋಡ್ರಿ ಫ್ರೆಂಡ್ಸ್, ಜಸ್ಟ್ ಬಂದೇವು ನಾವು ನಮ್ಮ ಖಾನಾಪುರ್ಗೆ. ಖಾನಾಪುರ ಎಂಟ್ರೆನ್ಸ್ ಅದು ನೋಡ್ರಿ ಫ್ರೆಂಡ್ಸ್. ನಾವು ಇವಾಗ ಇದೆ ನೋಡ್ರಿ ನಮ್ಮ ಖಾನಾಪುರ bus stand, KSRTC bus stand ಇವಾಗ ಹೊಸದಾಗಿ ಆಗ್ತಾ ಐತೆ, ಆಗ್ತಾ ಇದೆ. ಸೊ ಆಗಿದೆ, ಆಗ್ತಾ ಇದೆಯಲ್ಲ, ಆಗಿದೆ. ಇನ್ನೊಂದು 20% ಕೆಲಸ ಇದೆ ಅಷ್ಟೇ. ನೋಡ್ರಿ ಹೆಂಗೆ ಕಾಣ್ತಾ ಇದೆ ನಮ್ಮ KSRTC bus stand ಹೊಸದಾಗಿ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ಭಾಳ ಲೇಟ್ ಆಗಿದೆ. ಇವಾಗ ನಾವು ಹೋಗ್ಬೇಕು ನಮ್ಮ ಮನೆಗೆ. ಬನ್ನಿ ಮನೆ ಗೈಸ್. ನೋಡ್ರಿ, ಇವಾಗ ಜಸ್ಟ್ ಮನೆಗೆ ಬಂದೆ. ಮನೆಗೆ ಬಂದ ಕೂಡಲೇ ಇವಾಗ ಇಲ್ಲಿ ನೋಡ್ರಿ, ನಮ್ಮ ಟೆಂಗೆ ಟೆಂಗೆ ಅದಾನೆ ನೋಡ್ರಿ ಗೈಸ್. ಟೆಂಗೆ ಟೆಂಗೆ ಕುರ್ಕುರೆ ತಿಂತಾ ಇದ್ದಾನೆ. ಅಲಿನಾ ಅಲೀಜಾ ಕೂಡ ಅದಾರೆ. ಸೊ ಅವರು ಕೂಡ ಕುರ್ಕುರೆ ತಿಂತಾ ಇದ್ದಾರೆ. ಸೊ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೆ bye bye, tata, take care, love you.